ಸಂಘೇ ಶಕ್ತಿ ಕಲವ್ಯುಗೆ, ಇದು ಗೀತಾಚಾರ್ಯ ಶ್ರೀಕೃಷ್ಣ ಪರಮಾತ್ಮ ಜಗತ್ತಿಗೆ ನೀಡಿರುವ ಸಂದೇಶ. ಮುಂದೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸೇರಿದಂತೆ ಸಾಧು ಸಂತರು, ಪ್ರಾಜ್ಞರು ಸಂಘಟನೆ, ಸಹಕಾರಿ ಬದುಕಿನ ಬಗ್ಗೆ ಮನುಕುಲಕ್ಕೆ ಸಂದೇಶಗಳನ್ನು ನೀಡುತ್ತಲೇ ಬಂದಿದ್ದಾರೆ. ಮೊಳಹಳ್ಳಿ ಶಿವರಾಯರು ಸಹಕಾರಿ ಕ್ಷೇತ್ರಕ್ಕೆ ನಾಂದಿಯನ್ನು ಹಾಡಿ ಮೌನ ಕ್ರಾಂತಿಯನ್ನೇ ಮಾಡಿದವರು. ಸಂಘಜೀವಿ ಮನುಷ್ಯನಿಗೆ ಸಹಕಾರಿ ತತ್ವದ ಬದುಕು ಇಂದಿನ ಪ್ರಸ್ತುತವೂ ಹೌದು, ಅನಿವಾರ್ಯವೂ ಆಗಿದೆ. ನಾಡಿನ ಅನನ್ಯ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರಗಳ ಪರಂಪರೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ ಒಂದು ಸಮಾಜ ವಿಶ್ವಕರ್ಮ ಸಮುದಾಯ. ಶತಶತಮಾನಗಳಿಂದ ತಮ್ಮ ಶಿಲ್ಪಕಲಾ ನೈಪುಣ್ಯತೆಯನ್ನು ಕುಲ ಕಸುಬಾಗಿಸಿ ಜಗಕ್ಕೆ ಸೌಂದರ್ಯವನ್ನು ನೀಡಿದ ನೆಗಳ್ತೆ ಈ ಸಮಾಜಕ್ಕೆ ಸಲ್ಲುತ್ತದೆ. ಚಿನ್ನಾಭರಣಗಳ ತಯಾರಿ, ಕಾಷ್ಠಶಿಲ್ಪ, ಲೋಹಶಿಲ್ಪ ಹೀಗೆ ಪ್ರಮುಖವಾಗಿ ಐದು ವಿಭಾಗಗಳಲ್ಲಿ ತಮ್ಮ ಅದ್ಭುತ ಕಲಾವಂತಿಕೆಯ ಮೂಲಕ ತೊಡುಗೆಗಳಿಂದ ಸೌಂದರ್ಯ ವರ್ಧಿಸುವಲ್ಲಿ, ಕಾಷ್ಠ ಲೋಹಗಳಲ್ಲಿ ಪಾರಮಾರ್ಥಿಕ ದೈವಿಕ ಬಿಂಬ ಸ್ವರೂಪಗಳನ್ನು ಸೃಷ್ಟಿಸುವಲ್ಲಿ, ಹುಟ್ಟಿನಿಂದ ಸಾವಿನವರೆಗೂ ನಿತ್ಯ ಬದುಕಿಗೆ ಬೇಕಾಗುವ ಪರಿಕರಗಳ ನಿರ್ಮಾಣದಲ್ಲಿ ವಿಶ್ವಕರ್ಮ ಸಮುದಾಯದ ಕೊಡುಗೆ ಅನನ್ಯ, ಅಪಾರ. ಆದರೆ ಜಗದ ಸೌಂದರ್ಯಕ್ಕೆ ಕಾರಣವಾಗುವ ಈ ಕುಲಕಸುಬನ್ನು ನೆಚ್ಚಿಕೊಂಡಿರುವ ವಿಶ್ವಕರ್ಮ ಸಮಾಜದ ಕುಶಲಕರ್ಮಿಗಳಲ್ಲಿ ಬಹಳಷ್ಟು ಜನರ ಬದುಕು ಮಾತ್ರ ಯಾತನಾಮಯವಾಗಿತ್ತು. ಕುಲುಮೆಯಲ್ಲಿ ಲೋಹಗಳನ್ನು ಕರಗಿಸಿ ನಿರ್ದಿಷ್ಟ ಆಕೃತಿಗಳನ್ನು ನಿರ್ಮಿಸುವ ಈ ಸಮುದಾಯದ ಬಹಳಷ್ಟು ಜನ ಬಡತನದ ಕುಲುಮೆಯಲ್ಲಿ ಬೇಯುತ್ತಿದ್ದುದು ಒಂದು ವಿಪರ್ಯಾಸ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ವಿಶ್ವಕರ್ಮ ಸಮುದಾಯದ ಪ್ರಾತಸ್ಮರಣೀಯರಾದ ಪಾಲ್ಕೆ ಬಾಬುರಾಯ ಆಚಾರ್ಯರ ಚಿಂತನೆಯಲ್ಲಿ ನಿರ್ಮಾಣಗೊಂಡ ಸಂಸ್ಥೆಯೇ S K Gold Smiths Industrial Cooperative Society. ಸವಾಲುಗಳಿಗೆ ಎದೆಯೊಡ್ಡುತ್ತಾ, ಹಿನ್ನಡೆಗಳನ್ನೇ ಅಡಿಗಲ್ಲಾಗಿಸುತ್ತಾ, ವ್ಯವಹಾರ ಕ್ಷೇತ್ರದಲ್ಲಿ ಒಂದೊಂದೇ ಯಶಸ್ಸಿನ ಹೆಜ್ಜೆ ಇರಿಸುತ್ತಾ, ಸಾಧನಾ ಗರಿಗಳನ್ನು ತನ್ನ ಮುಕುಟಕ್ಕೆ ಏರಿಸುತ್ತಾ ಅರುವತ್ತು ಸಾರ್ಥಕ ಸಂವತ್ಸರಗಳನ್ನು ಪೂರೈಸಿ ವಜ್ರ ಮಹೋತ್ಸವದ ಸಂಭ್ರಮದಲ್ಲಿದೆ ಈ ಸಂಸ್ಥೆ.
ಈ ಸಂಸ್ಥೆಯ ಹುಟ್ಟು, ಯಶಸ್ಸಿನ ಪಥಕ್ರಮಣ, ಏರಿದ ಎತ್ತರ, ಮಾಡಿದ ಸಾಧನೆ, ಜನಮಾನಸದಲ್ಲಿ ಗಳಿಸಿದ ಪ್ರೀತಿ, ವಿಶ್ವಾಸ, ಸಾಧನೀಯ ಗುರಿ ಇವೆಲ್ಲವನ್ನು ಇಲ್ಲಿನ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ನಮ್ಮ ಮುಂದೆ ತೆರೆದಿಡುತ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಉಪೇಂದ್ರಾಚಾರ್ಯ ಪೆರ್ಡೂರು ಅಂತ, S K Gold Smith Industrial Cooperative Society Mangaluru ಇದರ ಅಧ್ಯಕ್ಷನಾಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಧ್ಯಕ್ಷನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ದೇವಮಾನವ ಪಾಲ್ಕೆ ಬಾಬ್ರಾಚಾರ್ಯರವರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದರು. ಕೈಗಾರಿಕಾ ಘಟಕವಾಗಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭವಾದ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಆಗಿನ ಕಿರು ಕೈಗಾರಿಕಾ ಸಚಿವರಾದಂತಹ ವೀರಪ್ಪ ಮೊಯ್ಲಿಯವರ ಮುಖಾಂತರ ರಥಬೀದಿಯ ಉಡು mangaluru ರಥಬೀದಿಯ ಒಂದು ಸಣ್ಣ ಕೊಠಡಿಯಲ್ಲಿ ಬ್ಯಾಂಕಿಂಗ್ ವಿಭಾಗವನ್ನು ಆರಂಭ ಮಾಡ್ತು. ಕೇವಲ ನೂರ ಅರವತ್ತೇಳು ಜನ ಸದಸ್ಯರು, ಹನ್ನೆರಡು ಸಾವಿರ ಪಾಳು ಬಂಡವಾಳ ಮತ್ತು ಏಳು ಸಾವಿರ ಠೇವಣಿಯೊಂದಿಗೆ ಆರಂಭವಾದಂತಹ ನಮ್ಮ ಸಂಸ್ಥೆ ಇವತ್ತು ಇನ್ನೂರ ಹದಿನೇಳು ಕೋಟಿ ಠೇವಣಿಯೊಂದಿಗೆ ನೂರ ತೊಂಬತ್ತ ಮೂರು ಕೋಟಿ ಮುಂಗಡದೊಂದಿಗೆ ವಾರ್ಷಿಕವಾಗಿ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಲಾಭವನ್ನು ಗಳಿಸುವಲ್ಲಿಯವರೆಗೆ ಬೆಳೆದು ನಿಂತಿದೆ. ಈ ವರ್ಷ ನಮ್ಮ ಸಂಸ್ಥೆಗೆ ವಿಶೇಷವಾದ ವರ್ಷ. ಯಾಕಂದರೆ ಅರವತ್ತನೆಯ ವರ್ಷವನ್ನು ಸಂಭ್ರಮವನ್ನು ಆಚರಿಸ್ತಿರುವಂತಹ ವರ್ಷ, ವಜ್ರ ಮಹೋತ್ಸವದ ವರ್ಷ ನಮ್ಮ ಸಂಸ್ಥೆಗೆ. ಈ ಸಂದರ್ಭದಲ್ಲಿ ಬಹಳಷ್ಟು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸಂಸ್ಥೆ ಕೇವಲ ಲಾಭವನ್ನು ಗಳಿಸುವುದು ಮಾತ್ರ ಅಲ್ಲದೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಮುಟ್ಟಬೇಕು, ಅವರಿಗೂ ಕೂಡ ಈ ಸಂಸ್ಥೆಯಿಂದ ಪ್ರಯೋಜನ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ವಿಶೇಷವಾದ ಸಾಮಾಜಿಕ ಬದ್ಧತೆಯನ್ನು ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕಂದರೆ ಪ್ರತಿ ವರ್ಷ ಸುಮಾರು ಹತ್ತು ಲಕ್ಷದಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದೇವೆ. ಹಾಗೆ ಗೃಹ ನಿರ್ಮಾಣಕ್ಕೆ ಇರಲಿ ಇರ್ಬೋದು, ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಕ್ಕೆ, ಹಾಗೆ ಶೈಕ್ಷಣಿಕ ಕ್ಷೇತ್ರಕ್ಕೆ ನಮ್ಮ ಲಾಭಾಂಶದಲ್ಲಿ ಹೆಚ್ಚಿನ ಕೊಡುಗೆಯನ್ನು ನೀಡ್ತಾ ಬರ್ತಾ ಇದ್ದೇವೆ. ಈ ವರ್ಷ ಕೂಡ ಅರವತ್ತನೆಯ ವರ್ಷಕ್ಕೆ ಅರವತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು. ತನ್ಮೂಲಕ ಸಮಾಜದ ವಿವಿಧ ಜನರನ್ನು ಮುಟ್ಟುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು ಎನ್ನುವುದು ನಮ್ಮ ಆಶಯ. ಪ್ರತಿ ವರ್ಷ ವಾರ್ಷಿಕ ಮಹಾಸಭೆಯೆಂದು ನಮ್ಮ ವಿಶ್ವಕರ್ಮ ಸಮಾಜದ ಪಂಚ ಕಸುಬುಗಳನ್ನು ಮಾಡುವಂತಹ ಸಾಧಕರಿಗೆ ಪಾಲ್ಕೆ ಪ್ರಶಸ್ತಿಯನ್ನು ನೀಡಿ ಕೂಡ ಗೌರವಿಸ್ತಾ ಇದ್ದೇವೆ. ಅಷ್ಟು ಮಾತ್ರ ಅಲ್ಲದೆ ವಿಶೇಷ ಪ್ರತಿಭೆಗಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರನ್ನು ಕೂಡ ಗುರುತಿಸುವಂತಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಜನಸಾಮಾನ್ಯರಿಗೆ ಗೋಲ್ಡ್ ಬ್ಯಾಂಕೆ ಎಂದು ಖ್ಯಾತವಾಗಿರುವಂತಹ ನಮ್ಮ S K J Goldsmiths Industrial Cooperative Society ಎರಡು ಉಭಯ ಜಿಲ್ಲೆಗಳಲ್ಲಿ ಹದಿನೇಳು ಬ್ಯಾಂಕಿಂಗ್ ಶಾಖೆಗಳನ್ನು ಹೊಂದಿದೆ. ಈ ವರ್ಷ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರ ಸಹಕಾರ ಬೇಕು ಎನ್ನುವುದಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಜೊತೆಗೆ ವಿಶೇಷವಾಗಿ ಠೇವಣಿಯನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ವಜ್ರ ಮಹೋತ್ಸವದ ವರ್ಷದ ಆಕರ್ಷಣೆಯಾಗಿ ಠೇವಣಿದಾರರಿಗೆ ಚಿನ್ನದ ನಾಣ್ಯವನ್ನು ಲಕ್ಕಿ ಡ್ರಾ ಮೂಲಕ ನೀಡುವಂತಹ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಹತ್ತು ಮಂದಿ ಲಕ್ಕಿ ಠೇವಣಿದಾರರಿಗೆ ಈ ಚಿನ್ನದ ನಾಣ್ಯವನ್ನು ಪಡೆಯುವಂತಹ ಅವಕಾಶವನ್ನು ಕೂಡ ಕಲ್ಪಿಸ್ತಾ ಇದ್ದೇವೆ. ಎಲ್ಲ ಪ್ರಯೋಜನವನ್ನು ಪಡ್ಕೊಂಡು ನಮ್ಮ ಸಂಸ್ಥೆಯನ್ನು ಬೆಳೆಸುವುದರ ಜೊತೆಗೆ ನೀವು ಕೂಡ ಬೆಳೆಯಿರಿ ಎನ್ನುವ ಆಶಯದಿಂದ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರವು ಸ್ವರ್ಣ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದ ಸಂದರ್ಭದಲ್ಲಿ ಚಿನ್ನದ ಕೆಲಸಗಾರರಿಗೆ ಅಭ ಅಭದ್ರತೆ ಕಂಡುಕೊಂಡಿತು ಉಂಟಾಯಿತು. ಈ ಸಂದರ್ಭದಲ್ಲಿ ದೇವಮಾನವ ಪಲ್ಕೆ ಬಾಬ್ರೆ ಆಚಾರ್ಯ ಮತ್ತು ಅಂದಿನ ಸಮಾನ ಮನಸ್ಕರು ಸೇರಿಕೊಂಡು S K Goldsmith Industrial Cooperative ಸೊಸೈಟಿಯನ್ನು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭಿಸಿದರು. ಪ್ರಾರಂಭ ಹಂತದಲ್ಲಿ ಆರ್ಥಿಕ ತೊಂದರೆಯಿಂದ ಬಳಲುತ್ತಿದ್ದಾಗ ಪಲ್ಕೆ ಬಾಬ್ರೆ ಆಚಾರ್ಯ ಆರ್ಥಿಕ ಸಹಕಾರವನ್ನು ಇತ್ತು ಪೋಷಣೆಗೈದರು. ತದನಂತರ ಕುಶಲಕರ್ಮಿ ಸದಸ್ಯರ ಆರ್ಥಿಕತೆಯನ್ನು ಸುಧಾರಿಸಿಕೊಳ್ಳಲು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಣ್ಣ ಕೈಗಾರಿಕಾ ಸಚಿವರಾದ ಎಂ ವೀರಪ್ಪ ಮೊಯ್ಲಿ ಅವರಿಂದ ಬ್ಯಾಂಕಿಂಗ್ ಶಾಖೆಯನ್ನು ಉದ್ಘಾಟನೆಗೈಯಲಾಯಿತು. ಈ ಸಂದರ್ಭದಲ್ಲಿ ಕುಶಲಕರ್ಮಿಗಳು ಉತ್ಪಾದಿಸಿದ ಲೋಹದ ವಸ್ತುಗಳು, ಮರದ ಫರ್ನಿಚರ್ಗಳು ಇವುಗಳ ಮಾರಾಟ ಮತ್ತು ಇವರಿಗೆ ಆರ್ಥಿಕ ಸಹಕಾರವನ್ನು ನಮ್ಮ ಸಂಸ್ಥೆಯನ್ನು ನೀಡ್ತಾ ಬರ್ತಾ ಇದೆ ಬರ್ತಾ ಇದ್ದೇವೆ. ಅದು ಅಲ್ಲದೆ ನಮ್ಮ ಸದಸ್ಯರುಗಳಿಗೆ ಚಿನ್ನಾಭರಣ ಸಾಲ, ಗೃಹ ನಿರ್ಮಾಣ ಸಾಲ, ಆಸ್ತಿ ಅಡವು ಸಾಲ, ಯಂತ್ರೋಪಕರಣ ಸಾಲ, ಜಾಮೀನು ಸಾಲಗಳಿಗೆ ಆರ್ಥಿಕ ಸಹಕಾರವನ್ನು ನೀಡ್ತಾ ಬರ್ತಾ ಇದ್ದೇವೆ. ಅದು ಅಲ್ಲದೆ ಸೋಲಾರಿಗೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡ್ತಿದ್ದೇವೆ. ಅದು ಅಲ್ಲದೆ ನಮ್ಮ ಸದಸ್ಯರ ಮಕ್ಕಳಿಗೆ ಫೀಸ್ ಕಟ್ಟಲು ಕಷ್ಟ ಆದ ಸಂದರ್ಭದಲ್ಲಿ ಹನ್ನೆರಡು ಕಂತುಗಳ ಮೂಲಕ ಕಡಿಮೆ ಬಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಶೈಕ್ಷಣಿಕ ಸಾಲವನ್ನು ಕೂಡ ನಮ್ಮ ಸಂಸ್ಥೆಯಿಂದ ನೀಡ್ತಾ ಬರ್ತಾ ಇದ್ದೇವೆ. ಸಂಸ್ಥೆಯ ಸಾಮಾಜಿಕ ಹಾಗೂ ಆರ್ಥಿಕ ಸಹಕಾರವನ್ನು ಎಲ್ಲ ವಿಭಾಗದಲ್ಲೂ ನೀಡ್ತಾ ಬರ್ತಾ ಇದೆ. ಸಂಸ್ಥೆಯ ವೈಶಿಷ್ಟ್ಯಗಳು ಕಳೆದ ನಲವತ್ತು ವರ್ಷಗಳಿಂದ ನಿರಂತರ ಲಾಭ ಗಳಿಕೆಯಲ್ಲಿದೆ. ಕಳೆದ ಮೂವತ್ತ ಮೂರು ವರ್ಷಗಳಿಂದ ಆಡಿಟ್ ವರ್ಗೀಕರಣದಲ್ಲಿ ಎ ವರ್ಗದ ಮಾನ್ಯತೆಯನ್ನು ಪಡೆದಿದೆ. ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಸದಸ್ಯರಿಗೆ ಹದಿನೆಂಟು ಪರ್ಸೆಂಟ್ ಡಿವಿಡೆಂಟ್ ಕೂಡ ನೀಡ್ತಾ ಬರ್ತಾ ಇದ್ದೇವೆ. ಸುವರ್ಣ ವರ್ಷದಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿವಿಡೆಂಟ್ ಕೂಡ ಪಾವತಿಯಾಗಿರುತ್ತದೆ. ಪ್ರಸ್ತುತ ನಮ್ಮ ಸದಸ್ಯರ ಮಕ್ಕಳಿಗೆ ಪ್ರತಿ ವರ್ಷ ಆರರಿಂದ ಹತ್ತು ಲಕ್ಷ ತನಕ ವಿದ್ಯಾರ್ಥಿ ವೇತನವನ್ನು ನಮ್ಮ ಸಂಸ್ಥೆಯಿಂದ ನೀಡ್ತಾ ಇದ್ದೇವೆ. ಜೊತೆಯಲ್ಲಿ ಕುಶಲ ಜೊತೆಯಲ್ಲಿ ಪಂಚಕಸಬುಗಳನ್ನು ಮಾಡುವಂಥ ಮಾಡುವವರನ್ನು ಗುರುತಿಸಿ S K G I Phalke ಪ್ರಶಸ್ತಿಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ನೀಡ್ತಾ ಬರ್ತಾ ಇದ್ದೇವೆ. ಅದೂ ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆಗೈದವರನ್ನು ಗುರುತಿಸಿ ಪ್ರತಿ ವರ್ಷ ಮಹಾಸಭೆಯಲ್ಲಿ ಸನ್ಮಾನವನ್ನು ಕೂಡ ಮಾಡಿ ಪ್ರೋತ್ಸಾಹವನ್ನು ಕೂಡ ನಮ್ಮ ಸಂಸ್ಥೆಯನ್ನು ನೀಡ್ತಾ ಬರ್ತಾ ಇದ್ದೇವೆ. ಕೇವಲ ಆರ್ಥಿಕ ಸಂಸ್ಥೆಯಾಗಿ ನಿರ್ವಹಿಸದೆ ಸಮಾಜಮುಖಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ನಿಭಾಯಿಸಿಕೊಂಡು ಬರ್ತಾ ಇದ್ದೇವೆ. ಮುಖ್ಯವಾಗಿ ಪ್ರತಿ ವರ್ಷ ಪರಿಸರ ಸಂರಕ್ಷಣೆಗಾಗಿ ಗಿಡ ನೀಡುವ ಮೂಲಕ ವನ ಮಹೋತ್ಸವ ಆಚರಣೆಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೇವೆ. ವಿಶ್ವ ರಕ್ತದಾನ ದಿನದಂದು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಆಡಳಿತ ಮಂಡಳಿ, ಸಿಬ್ಬಂದಿಗಳು ಹಾಗೂ ಸದಸ್ಯರು ಎಲ್ಲರೂ ಸೇರಿ ವಿಶ್ವ ರಕ್ತದಾನ ದಿನದಂದು ರಕ್ತದಾನವನ್ನು ಮಾಡುವುದರ ಮೂಲಕ ಸಮಾಜಕ್ಕೆ ಒಳಿತನ್ನು ಬಯಸ್ತಾ ಇದ್ದೇವೆ. ಜೊತೆಯಲ್ಲಿ ತೀರಾ ಬಡ ಕುಟುಂಬಗಳಿಗೆ ಮನೆ ದುರಸ್ತಿಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಮನೆಗಳಿಗೆ ನಮ್ಮ ಸಂಸ್ಥೆಯಿಂದ ಸಹಕಾರವನ್ನು ನೀಡಿದ್ದೇವೆ. ಅದು ಅಲ್ಲದೆ ವಿಶೇಷವಾಗಿ ನಮ್ಮ ನಿವೃತ್ತ ಸಿಬ್ಬಂದಿಗಳಿಗೆ ನಿವೃತ್ತ ಸಿಬ್ಬಂದಿ ಕಲ್ಯಾಣ ಯೋಜನೆಯ ಮುಖಾಂತರ ಪ್ರ ಮಾಸಿಕವಾಗಿ ಅನುದಾನವನ್ನು ಕೂಡ ನಮ್ಮ ಸಂಸ್ಥೆಯಿಂದ ನೀಡ್ತಾ ಬರ್ತಿದ್ದೇವೆ. ಕಳೆದ ಅರುವತ್ತು ವರ್ಷಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸಂಸ್ಥೆಯ ಅಭಿವೃದ್ಧಿಗೆ ಸಹಕರಿಸಿದ ಎಲ್ಲ ಅಧ್ಯಕ್ಷರುಗಳನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತಿದ್ದೇನೆ. ಪ್ರಥಮವಾಗಿ ಪಾಲ್ಕೆ ಬಾಬ್ರೆ ಆಚಾರ್ಯರು, ಆಮೇಲೆ ಶಿವರಾಮಾಚಾರ್ಯ, ಎಂ ಗೋಪಾಲಾಚಾರ್ಯ, ಜಿ ಡಿ ಆಚಾರ್ಯ, ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಬಿ ಎಂ ರವೀಂದ್ರ ಆಚಾರ್ಯ, ಆಮೇಲೆ ಬೈಕಾಡಿ ಜನಾರ್ದನ ಆಚಾರ್ಯ, ಅಲೆವೂರು ಮಾಧವಾಚಾರ್ಯ, ಪ್ರಸ್ತುತ ಪಿ ಉಪೇಂದ್ರಾಚಾರ್ಯ ಇವರ ಅವಧಿಯಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ವಿಮಾ ಯೋಜನೆಯನ್ನು ಕೂಡ ಮೂರು ಲಕ್ಷದ ವಿಮಾ ಯೋಜನೆಯನ್ನು ಕೂಡ ಜಾರಿ ಮಾಡಿರುತ್ತಾರೆ. ಅದು ಅಲ್ಲದೆ udupi ಶಾಖೆಯನ್ನು ಹವಾನಿಯಂತ್ರಿತವಾಗಿ ನವೀಕರಣಗೊಳಿಸಲಾಗಿದೆ. ಗುರುವಾಯನಕೆರೆ ಶಾಖೆಯನ್ನು ಬೆಳ್ತಂಗಡಿಯ ಸಂತೆಕಟ್ಟೆ ಶಾಖೆಗೆ ಸ್ಥಳಾಂತರಿಸಲಾಗಿದೆ. ಮುಡಿಪು ಮತ್ತು ಮೂಡುಬಿದ್ರೆಯಲ್ಲಿ ಹೊಸ ಶಾಖೆಗಳನ್ನು ತೆರೆಯಲಾಗಿದೆ. ಸಿಬ್ಬಂದಿಗಳಿಗೆ ನೀಡುವಂಥ ಡಿ ಎಯನ್ನು ಕೂಡ ಸರ್ಕಾರದ ಏನು ಜಾರಿ ಮಾಡ್ತದ ಅವತ್ತಿನಿಂದಲೇ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಈಗಿನ ಆಡಳಿತ ಮಂಡಳಿ ಮಾಡ್ತಾ ಇದೆ. ಅದು ಅಲ್ಲದೆ ಪ್ರಸ್ತುತ ಸಂಸ್ಥೆ ಅರು ವರ್ಷ ಅರವತ್ತು ವರ್ಷಗಳಲ್ಲಿ ಸೇವೆಗೈದಂತಹ ಸಿಬ್ಬಂದಿಗಳು, ಉಪಾಧ್ಯಕ್ಷರುಗಳು ಇರ್ಬೋದು, ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಇರ್ಬೋದು, ಈ ಸಂದರ್ಭದಲ್ಲಿ ಅವರನ್ನೆಲ್ಲ ಸ್ಮರಿಸುತ್ತಿದ್ದೇವೆ. ಅದು ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಪ್ರಧಾನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿದಂಥ ಶ್ರೀ ಕೆ ಉಮೇಶಾಚಾರ್ಯ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತೇವೆ. ಪ್ರಸ್ತುತ ಸಂಸ್ಥೆಯು ಇಪ್ಪತ್ತೊಂದು ಸಾವಿರದ ಐನೂರಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿದ್ದು, ಆರು ಕೋಟಿ ಐವತ್ತಾರು ಲಕ್ಷ ಪಾಲು ಬಂಡವಾಳ ಹೊಂದಿದ್ದು, ಇನ್ನೂರ ಹದಿನೇಳು ಕೋಟಿ ಠೇವಣಿಯನ್ನು ಹೊಂದಿದ್ದು, ನೂರ ತೊಂಬತ್ತು ಕೋಟಿ ಸಾಲವನ್ನು ವಿತರಿಸಿದ್ದು, ಅರವತ್ತು ಕೋಟಿ ತನಕ ಧನ ವಿನಿಯೋಗವನ್ನು ಮಾಡಿದ್ದು, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಲಾಭವನ್ನು ಗಳಿಸಿದೆ ಹೇಳಲಿಕ್ಕೆ ಹೆಮ್ಮೆಯಾಗ್ತಿದೆ. ಅದು ಅಲ್ಲದೆ ಸಂಸ್ಥೆಗೆ ಎರಡು ಬಾರಿ ರಾಜ್ಯದ ಉತ್ತಮ ಸಹಕಾರಿ ಸಂಘ ಪ್ರಶಸ್ತಿ, ಮೂರು ಬಾರಿ ಜಿಲ್ಲಾ ಉತ್ತಮ ಸಹಕಾರಿ ಸಂಘ ಪ್ರಶಸ್ತಿ, ಸತತ ಆರು ಬಾರಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನಿಂದ ಸರ್ವತೋಮುಖ ಅಭಿವೃದ್ಧಿಗೆ ಸಾಧನಾ ಪ್ರಶಸ್ತಿ ಕೂಡ ಲಭಿಸಿದೆ ಎಂದು ಹೇಳಲಿಕ್ಕೆ ಹೆಮ್ಮೆಯಾಗ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು udupi ಜಿಲ್ಲೆಯಲ್ಲಿ ಹದಿನೇಳು ಶಾಖೆಯನ್ನು ಹೊಂದಿದ್ದು, ಆಡಳಿತ ಕಚೇರಿ ಮತ್ತು ಆರು ಶಾಖೆಗಳು ಸ್ವಂತ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿದೆ.
ಪ್ರಸ್ತುತ ಅರವತ್ತನೇ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದಲ್ಲಿ ಅನೇಕ ಅರುವತ್ತು ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಈಗಾಗಲೇ ಎರಡು ಕಾರ್ಯಕ್ರಮಗಳು ಜರುಗಿದೆ ಜರುಗಿದೆ. ಒಂದು ಪೆರಡೂರಲ್ಲಿ ಉಚಿತ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಕೂಡ ನಡೆದಿದೆ. ಅದು ಅಲ್ಲದೆ ಮೊನ್ನೆ ಮಾನಸಿಕ ಒತ್ತಡ ನಿರ್ವಹಣೆಗೋಸ್ಕರ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಇವರಿಂದ ಸಂವಾದ ಕೂಡ ಜರುಗಿತ್ತು ಹಾಗೂ ಅವರನ್ನು ನಮ್ಮ ಸಂಸ್ಥೆಯಿಂದ ಅಭಿನಂದನೆ ಕೂಡ ಮಾಡಿದ್ದೇವೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ವಜ್ರ ಮಹೋತ್ಸವದ ಈ ಸಂದರ್ಭದಲ್ಲಿ ಜರುಗಲಿಕ್ಕಿದೆ. ನಮ್ಮ ಸದಸ್ಯರ ಸಹಕಾರ ಸಂಪೂರ್ಣ ನಮಗೆ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ವಜ್ರ ಮಹೋತ್ಸವದ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಎಂದು ಬಯಸುತ್ತೇನೆ.
ನಾನು ವಿಠ್ಠಲ್ ಜಯಾಚಾರ್ ಅಂತ ಕಳೆದ ಹನ್ನೊಂದು ವರ್ಷಗಳಿಂದ ಎಸ್ ಕೆ ಜಿ ಐ ಸೊಸೈಟಿಯಲ್ಲಿ ನಾನು ನಿರ್ದೇಶಕನಾಗಿದ್ದೇನೆ. ನಾನು ಮೂಲತಃ ವಿಟ್ಲದವನು. ಮತ್ತು ನಾನು ನನ್ನ ವೃತ್ತಿಯಲ್ಲಿ ನಾನು ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯಲ್ಲಿ ಸಾಧಾರಣ ನಲವತ್ತು ವರ್ಷ ಕೆಲಸ ಮಾಡಿದ್ದೆ. ರಿಟೈರ್ಡ್ ಆದ ನಂತರ ನನ್ನನ್ನು ಇಲ್ಲಿ ಕರೆದರು. ಹಾಗೆ ಅಂದಿನಿಂದ ನಾನು ರಿಟೈರ್ ಆದ ನಂತರದಿಂದ ಇಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಸೊಸೈಟಿ ಸಾಧಾರಣ ಈಗ ತಾನೇ ನಿಮಗೆಲ್ಲ ತಿಳಿದ ಹಾಗೆಯೇ ಅರುವತ್ತು ವರ್ಷ ತುಂಬ್ತಾ ಬಂದಿದೆ. ಈ ಅರುವತ್ತು ವರ್ಷದಲ್ಲಿ ಪ್ರಾರಂಭದಲ್ಲಿ ನಾವು ಬಹಳ ನನಗೆ ಸೂಚನೆ ನನಗೆ ತಿಳಿಯಲಿ ತಿಳಿ ಹೇಳಲ್ಪಟ್ಟ ಪ್ರಕಾರ ಅತ್ಯಂತ ಚಿಕ್ಕದಾಗಿ ಇದನ್ನು ಪ್ರಾರಂಭ ಮಾಡಿದರಂತೆ. ಅದರಲ್ಲಿ ಮುಖ್ಯ ಪಾತ್ರಧಾರ ಯಾರಂತ ಹೇಳಿದರೆ ಇದರಲ್ಲಿ ಪಾಲ್ಕೆ ಬಾಬ್ರಾಚಾರ್ಯರು ಇದರಲ್ಲಿ ಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಅವರು ಸಮಾಜದ ಹಿತಚಿಂತನೆಯನ್ನು ಗಮನಿಸಿಕೊಂಡು ಆಗಿನ ಕಾಲದಲ್ಲಿ ಬಹಳ ನಮ್ಮ ಸಮಾಜದ ಜನರು ತುಂಬ ಆರ್ಥಿಕವಾಗಿ ಹಿಂದೆ ಉಳಿದಿದ್ದ ಸಮಾಜದ ಸಮಯದಲ್ಲಿ ಒಂದು ಜನರಿಗೆ ಒಂದು ಉದ್ಯೋಗ ಆಗಲಿ, ಸಮಾಜದಲ್ಲಿ ಆರ್ಥಿಕ ಚಟುವಟಿಕೆಗಳು ನಡೆಯಲಿ ಎಂಬ ಉದ್ದೇಶದಿಂದ ಇದನ್ನು ಸ್ಥಾಪನೆ ಮಾಡಿದರು. ಮಾಡುವಂಥ ಸಮಯದಲ್ಲಿ ತುಂಬ ಅವರಿಗೆ ಅಡಚಣೆಗಳು, ಆರ್ಥಿಕ ಮುಗ್ಗಟ್ಟುಗಳು ಆದರೂ ಕೂಡ ಅವರು ದೊಡ್ಡ ಮನಸ್ಸು ಮಾಡಿ ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದರು. ಆನಂತರ ನಿಧಾನವಾಗಿ ಇದು ಬೆಳೀತಾ ಬೆಳೀತಾ ಈಗ ತಾನೇ ನಿಮಗೆಲ್ಲ ತಿಳಿದ ಹಾಗೆಯೇ ಹದಿನೇಳು ಬ್ರಾಂಚ್ಗಳನ್ನು ಹೊಂದಿದ್ದೇವೆ ನಾವು. ಒಂದು ಅದರಲ್ಲಿ ಒಂದು ಇಂಡಸ್ಟ್ರಿಯಲ್ ಬ್ಯಾಂಕ್ ಬ್ರಾಂಚ್ ಕೂಡ ಇದೆ. ಮತ್ತು ಕುಂದಾಪುರದ ಕುಂದಾಪುರದ ಹಿಡಿದದ್ದು ನಮ್ಮ puttur ವರೆಗೆ, ಅಂದರೆ ಎರಡು ಅವಿಭಜಿತ ದಕ್ ಜಿಲ್ಲೆ. ಮುಂಚೆ ಅದನ್ನು ಒಟ್ಟಿಗೆ ಆಗಿ ದಕ್ಷಿಣ ಕನ್ನಡ ಅಂತ ಹೇಳ್ತಿದ್ದರು. ಈಗ udupi udupi ಸೈಡ್ನಲ್ಲಿ ಕೂಡ ನಮ್ಮದು ಬ್ರಾಂಚ್ಗಳು mangaluru ಕಡೆಯಿಂದ ಜಾಸ್ತಿನೇ ಇವೆ.
ಹೀಗೆ ನಮ್ಮದು ಈ ಕಾರ್ಯಚಟುವಟಿಕೆಗಳು ರೂರಲ್ ಏರಿಯಾದಲ್ಲಿ ಜನರ ಆರ್ಥಿಕ ಮಟ್ಟವನ್ನು ಮೇಲೆ ತರುವಂಥ ಒಂದು ವಿಚಾರದಲ್ಲಿ ತುಂಬ ಇಂಟ್ರೆಸ್ಟ್ ತಗೊಂಡು ಅವರಿಗೆ ಬೇಕಾದಂಥ ಸಲಹೆಗಳು ಮತ್ತು ಆರ್ಥಿಕ ಲೋನ್ ಇತ್ಯಾದಿ ಫೆಸಿಲಿಟಿಗಳನ್ನು ಕೊಟ್ಟು ಜನರ ಕಷ್ಟಗಳ ಸಮಯದಲ್ಲಿ ನೆರವಾಗುವಂಥ ಒಂದು ರೀತಿಯಲ್ಲಿ ನಾವು ನಡ್ಕೊಂಡು ಬಂದಿದ್ದೇವೆ. ಸಮಾಜದಿಂದ ಈಗ ತಾನೇ ಇದರಲ್ಲಿ ಸಾಧಾರಣ ಐವತ್ತ ಅಲ್ಲ ಇಪ್ಪತ್ತ ಒಂದು ಸಾವಿರ ಮೆಂಬರ್ಗಳು ಇದ್ದಾರೆ. ಆರ್ಥಿಕ ಬಂಡವಾಳ ಕೂಡ ಬೇಕಷ್ಟು ಇದೆ ಮತ್ತು ಸಾಕಷ್ಟು ಡಿಪಾಸಿಟ್ಗಳು ಮತ್ತು ಅದಕ್ಕೆ ಪ್ರಪೋರ್ಷನೇಟ್ ರೇಟ್ನಲ್ಲಿ ಅಡ್ವಾನ್ಸ್ ಕೂಡ ಆಗಿ ನಾವು ವರ್ಷದಿಂದ ವರ್ಷಕ್ಕೆ ನಾವು ಅಭಿವೃದ್ಧಿ ಹೊಂದುತ್ತಾ ಇದ್ದೇವೆ. ಒಂದು ತತ್ತೆಯನ್ನು ನಾವು ವಿಚಾರ ಮಾಡಿದರೆ ನೋಡಿದರೆ ಅದು ನಿರಂತರವಾಗಿ ಪ್ರಗತಿಯಲ್ಲಿ ಹೋಗ್ತಾ ಉಂಟು. ನಾಲ್ಕು ಲಕ್ಷ ನಾಲ್ಕು ಕೋಟಿ, ನಾಲ್ಕೂವರೆ, ಐದು, ಐದೂವರೆ ಕೋಟಿ ಈ ರೀತಿಯ ಒಂದು ಏರಿಕೆಯಲ್ಲಿ ಪ್ರತಿ ವರ್ಷ ಕೂಡ ನಾವು ಲಾಭಾಂಶ ಗಳಿಸ್ತಾ ಇದ್ದೇವೆ. ಲಾಭಾಂಶ ಗಳಿಸಿದದ್ದು ನಮ್ಮ ನಮ್ಮ ಸಂಸ್ಥೆಗೆ ಅದು ಇದ್ದಲ್ಲ, ಅದು ನಮ್ಮ ನಮ್ಮ ಮೆಂಬರ್ಗಳಿಗೆ ಸಮಾನವಾಗಿ ಹಂಚಿ ಹೋಗ್ತದೆ ಡಿವಿಡೆಂಡ್ ಡಿವಿಡೆಂಡ್ ಮುಖಾಂತರ. ಹೀಗೆ ರೂರಲ್ ಏರಿಯಾದಲ್ಲಿ ನಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರಿದೆ. ಇನ್ನೂ ಕೂಡ ಇದು ಪ್ರಗತಿ ಹೊಂದಿ ಇನ್ನೂ ಹಲವು ಬ್ರಾಂಚುಗಳನ್ನು ಮಾಡುವಂಥ ಒಂದು ನಾವು ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಈ ರೀತಿಯಲ್ಲಿ ನಾವು ಮುಂದುವರಿಬೇಕಂತ ಡಿಸೈಡ್ ಮಾಡಿದ್ದೇವೆ.
ನಮ್ಮ ಹೆಸರು why we Vishwajnamurthy. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ದೇವಮಾನವ ಹಾಗೆ ವಿಶ್ವಬ್ರಾಹ್ಮಣ ಕುಲೋದ್ಧಾರಕ ಪಾಲ್ಕೆ ಬಾಬರಯಾಚಾರ್ಯರಿಂದ ಈ ಸಮ್ಮ ಸಂಸ್ಥೆ South Canara Goldsmiths Cooperative Society ಅವರು ಸ್ಥಾಪಕ ಅಧ್ಯಕ್ಷರಾಗಿದ್ದುಕೊಂಡು ಅನೂಚಾನವಾಗಿ ನಡ್ಕೊಂಡು ಬಂದು ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈಗ ವಜ್ರ ಮಹೋತ್ಸವ ನಡೆಯಲಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ನಾವು ಮೂಲತಃ udupi udupi ಎಲ್ಲೂರಿನವರು. ಅಂತಹ ಸಂದರ್ಭದಲ್ಲಿ ಈ ಎಲ್ಲೂರಿಂದ mangaluru ಇಗೆ ಬಂದು mangaluru ಇಂದ ಕಟೀಲಲ್ಲಿ ಒಂದು ಕೆಲವು ವರ್ಷಗಳ ಸಂಸ್ಕೃತ ಕಾಲೇಜು ಲೆಕ್ಚರರ್ ಆಗಿದ್ದೆ. ಆನಂತರದಲ್ಲಿ ಎರಡು ಸಾವಿರದ ಏಳರಲ್ಲಿ ಬಿ ಎಂ ರವೀಂದ್ರಾಚಾರ್ಯರು ನಮ್ಮನ್ನು ಈ ಸಂಸ್ಥೆಗೆ ಕಾಪ್ಟ್ ಮಾಡಿ ನಿರ್ದೇಶಕರಾಗಿ ಕಾಪ್ಟ್ ಮಾಡಿದರು. ಆನಂತರದಲ್ಲಿ ಆನಂತರದಲ್ಲಿ ಈ ಎರಡು ಸಾ ಎರಡು ಸಾವಿರದ ಏಳರಿಂದ ಇಪ್ ಇಂದಿನ ತನಕ ನಿರ್ದೇಶನಾಗಿ ನಿರ್ದೇಶಕನಾಗಿದ್ದೇನೆ. ಈ ನಮ್ಮ ಸಂಸ್ಥೆ ಪ್ರತಿ ವರ್ಷ ಕೂಡ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಹಾಗೆ ಪ್ರತಿ ವರ್ಷ ಸಾಧನಾ ಪ್ರಶಸ್ತಿ, ಆಂಧ್ರದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳು ಕೊಡುವಂಥದ್ದು, ಹಾಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡುವಂಥದ್ದು ನಮ್ಮ ಸಂಸ್ಥೆ ನಡ್ಕೊಂಡು ನಡೆಸಿಕೊಂಡು ಬಂದಿದೆ. ಈ ಸಲ ನಮಗೊಂದು ಹೆಮ್ಮೆ, ಅರವತ್ತನೇ ವರ್ಷದ ಈ ಡೈಮಂಡ್ ಜುಬಿಲಿ ನಾವು ಇದ್ದೇವೆ, ನಾವು ಪಾಲ್ಗೊಳ್ತೇವೆ ಎಂಬುದು ಎಂಬುದು ನಮಗೊಂದು ಹೆಮ್ಮೆ. ಹಾಗೆ ಎಲ್ಲ ಗ್ರಾಹಕರ ಸಹಕಾರ ನಮ್ಮ ಸಂಸ್ಥೆಗೆ ಅತಿ ಅಗತ್ಯ ಎಂಬುದಾಗಿ ನಮ್ಮ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ ಅಂತ. ನಾನು puttur ಇಲ್ಲಿಂದ ನಿರ್ದೇಶನಾಗಿ ಸಾವಿರದ ಎರಡು ಸಾವಿರದ ನಾಲ್ಕರಲ್ಲಿ ನಿರ್ದೇಶನಾಗಿ ಬಂದೆ. ಸತತ ಇಪ್ಪತ್ತು ವರ್ಷದಿಂದ ಈಗ ನಾನು ನಿರ್ದೇಶನಾಗಿ, ಉಪಾಧ್ಯಕ್ಷನಾಗಿ ಈ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಣೆ ಮಾಡಿದ್ದೇನೆ. ತಮ್ಮೆಲ್ಲರ ಸಹಕಾರದಿಂದಾಗಿ ಎಲ್ಲ ಗ್ರಾಹಕ ಬಂಧು ಮತ್ತು ಹಿತೈಷಿಗಳ ಸಹಕಾರ ಮತ್ತು ಪೂರ್ಣ ಪ್ರೋತ್ಸಾಹದಿಂದಾಗಿ ಇವತ್ತು ನಾವು ಐವತ್ತೊಂಬತ್ತು ವರ್ಷವನ್ನು ಕಳೆದು ಅರವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಈ ಸಂದರ್ಭದಲ್ಲಿ ನಾವು ವಜ್ರಮಹೋತ್ಸವ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಂದು ವರ್ಷಗಳ ಕಾಲ ನಿರಂತರ ನಡಿಬೇಕು ಅನ್ನತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಆಚರಣೆ ಮಾಡ್ತಿದ್ದೇವೆ. ಮೊದಲಿಗೆ ನಮ್ಮ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥಾಪಕರು ದೇವಮಾನವ ದಿವಂಗತ ಪಾಲ್ಕೆ ಬಾಬುರಾಯಾಚಾರ್ಯವರನ್ನು ಸ್ಮರಿಸುತ್ತಾ ಅವರ ಪೂರ್ಣ ಸಹಕಾರದಿಂದಾಗಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಅವರಿಂದಲೇ ಪೋಷಿಸಲ್ಪಟ್ಟಂತಹ ಈ ಒಂದು ಸಂಸ್ಥೆ ಇಂದು ಬಹು ಎತ್ತರಕ್ಕೆ ಬೆಳೆದಿದೆ. ಪ್ರಥಮವಾಗಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಸ್ಥಾಪನೆ ಆದರೂ ಕೂಡ ಅದು ಕೇವಲ ಒಂದು ಇಂಡಸ್ಟ್ರಿಯಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿತ್ತು. ಕ್ರಮೇಣ ಅದು ಆರ್ಥಿಕ ಸಂಸ್ಥೆಯಾಗಿ ಪರಿವರ್ತನೆಗೊಂಡದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಆಗ ಕಾರ್ ಸ್ಟ್ರೀಟ್ನ ಅಂತ ಒಂದು ಪೇಟೆ, mangaluru ಇನ ಒಂದು ಸಣ್ಣ ಕೊಠಡಿಯಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಕೇವಲ ನೂರ ಅರವತ್ತೇಳು ಜನ ಸದಸ್ಯರು, ಹನ್ನೆರಡು ಸಾವಿರ ಪಾಲುದಾರರು ಮತ್ತು ಏಳು ಸಾವಿರ ಡೆಪಾಸಿಟ್ ಹೊಂದಿರುತ್ತಂಥ ಈ ಸಂ ಆ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಸ್ಥಾಪನೆ ಆಯಿತು. ಈಗ ಅದೇ ಸಂಸ್ಥೆ ಇನ್ನೂರ ಹತ್ತು ಕೋಟಿ ಡೆಪಾಸಿಟ್ ಹೊಂದಿ ಇಡೀ ನಮ್ಮ ದಕ್ಷಿಣ ಕನ್ನಡ ಮತ್ತು udupi ಜಿಲ್ಲೆಯಲ್ಲಿ ಒಂದು ಉತ್ತಮ ಸಹಕಾರಿ ಸಂಸ್ಥೆ ಅನ್ನತಕ್ಕಂಥ ಹೆಸರಿನಲ್ಲಿ ಎಲ್ಲ ವರ್ಗದ ಜನರಿಗೆ ಕೂಡ ಇದೊಂದು ಆರ್ಥಿಕ ಮತ್ತು ಸಾಮಾಜಿಕ ಕಳಕಳಿಯೊಂದಿಗೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಜೊತೆಗೆ ಇನ್ನು ಮುಂದೆ ಕೂಡ ನಿಮ್ಮ ಗ್ರಾಹಕ ಬಂಧುಗಳು ಈ ಸೊಸೈಟಿಗೆ ಸಹಕಾರ ಕೊಡಬೇಕು. ಇದನ್ನು ಇನ್ನೂ ಎತ್ತರಕ್ಕೆ ಬೆಳೆಸುವಂಥ ಒಂದು ಮನೋಭಾವ ತಮ್ಮಲ್ಲಿ ಬರಬೇಕು. ಜೊತೆಗೆ ನಾವು ಕೊಡುವಂಥ ಎಲ್ಲ ಆರ್ಥಿಕ ಸೌಲಭ್ಯಗಳನ್ನು ನೀವು ಪಡ್ಕೊಂಡು ಇದನ್ನು ಇನ್ನು ಎತ್ತರ ಎತ್ತರಕ್ಕೆ ಬೆಳೆಸಬೇಕಂತ ಕೇಳಿಕೊಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. Thank you.
ನನ್ನ ಹೆಸರು ಕೆ ಯಜ್ಞೇಶ್ವರ ಆಚಾರ್ಯ, ನಿರ್ದೇಶಕರು, S K Gold Smith Industry Cooperative Society, Mangaluru. ನಾನು ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಏಳರಿಂದ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ಸ್ಥಾಪಕ ಅಧ್ಯಕ್ಷರಾದ ದೇವಮಾನವ ಪಾಲ್ಕೆ ಬಾಬರಾಚಾರ್ಯರು ಸಾವಿರದ ಒಂಬೈನೂರ ಅರವ ಅರವತ್ತ ನಾಲ್ಕರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದು ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಪಂಚಕಸುಬುದಾರರು ಅವರಿಗೆ ಕೆಲಸ ಇಲ್ಲದೆ ಸಮಸ್ಯೆ ಬಂದಾಗ ಅವರಿಗೆ ಆರ್ಥಿಕ ನೆರವು ನೀಡುವ ಉದ್ದೇಶದಿಂದ ಅವರು ಆಗ ಸ್ಥಾಪನೆ ಮಾಡಿದರು, ಇಂಡಸ್ಟ್ರಿಯನ್ನು ಸ್ಥಾಪನೆ ಮಾಡಿದರು. ಆ ಇಂಡಸ್ಟ್ರಿ ಬಹಳ ಕಷ್ಟದಲ್ಲಿ ತೊಳಲಾಡ್ತಾ ಇತ್ತು, ಅದನ್ನು ಮೇಲೆ ಎತ್ತಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ ಅಂತ ಹೇಳುವಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಮ್ಮ ಈ ಸೊಸೈಟಿ ಬ್ಯಾಂಕಿಂಗ್ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿತು. ಆ ಇಂಡಸ್ಟ್ರಿ ಒಟ್ಟಿಗೆ ಈ ಬ್ಯಾಂಕಿಂಗ್ ಕ್ಷೇತ್ರವನ್ನು ಕೂಡ ಪ್ರಾರಂಭ ಮಾಡಿತು. ಬ್ಯಾಂಕಿಂಗ್ ಕ್ಷೇತ್ರ ಪ್ರಾರಂಭ ಆದರೂ ಕೂಡ ಅದು ಈ ಸಂಸ್ಥೆಯ ಮೇಲೆ ಬರಲಿಕ್ಕೆ ಆಗಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಬಹಳ ಶ್ರಮಪಟ್ಟು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ನಮ್ಮ ಸಂಸ್ಥೆ ಲಾಭಕ್ಕೆ ಬರಲಿಕ್ಕೆ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ನಮ್ಮ ಸಂಸ್ಥೆ ಸದಸ್ಯರಿಗೆ ಡಿವಿಡೆಂಡ್ ಕೊಡಲಿಕ್ಕೆ ಪ್ರಾರಂಭ ಮಾಡಿತ್ತು. ಆ ನಂತರ ನಮ್ಮ ಸಂಸ್ಥೆ ಹಿಂದಿರುಗಿ ನೋಡಲೇ ಇಲ್ಲ. ಪ್ರತಿ ವರ್ಷ ಡಿವಿಡೆಂಡ್ ಕೊಡುವ ಕ್ರಮ ಇಟ್ಟುಕೊಂಡಿದೆ. ಸುಮಾರು ಇಪ್ಪತ್ತು ಶೇಕಡವರೆಗೆ ನಮ್ಮ ಸಂಸ್ಥೆ ಡಿವಿಡೆಂಡ್ ಕೊಡ್ತಾ ಇದೆ. ಇದರೊಟ್ಟಿಗೆ ನಮ್ಮ ಸಂಸ್ಥೆ ಠೇವಣಿ ಪಡೆಯುವುದಲ್ಲದೆ ಪಂಚಕಸುಬುದಾರರಿಗೆ ಆರ್ಥಿಕ ನೆರವನ್ನು ಕೊಡ್ತಾ ಉಂಟು. ಎಲ್ಲ ವರ್ಗದ ಜನರಿಗೂ ಕೂಡ ಆರ್ಥಿಕ ನೆರವನ್ನು ಕೊಡ್ತಾ ಇದೆ. ಈಗ ಸಂಸ್ಥೆ ಎಷ್ಟು ಬೆಳೆದಿದೆ ಅಂತ ಹೇಳಿದರೆ, ನಮ್ಮ ಸಂಸ್ಥೆಯಲ್ಲಿ ಇಪ್ಪತ್ತೊಂದು ಸಾವಿರದ ಐನೂರ ನಾಲ್ಕು ಸದಸ್ಯರು ಇದ್ದಾರೆ. ಅದರಲ್ಲೂ ಕೂಡ ಈ ವರ್ಷ ಒಂದೇ ವರ್ಷದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಸದಸ್ಯರು ನೋಂದಾಯಿಸಲ್ಪಟ್ಟಿದ್ದಾರೆ. ಸುಮಾರು ಆರು ಪಾಯಿಂಟ್ ಐದು ಆರು ಕೋಟಿ ಸದಸ್ಯ ಪಾಲು ಬಂಡವಾಳವನ್ನು ಈ ಸಂಸ್ಥೆ ಹೊಂದಿದೆ. ನಮ್ಮ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಟು ನಿಧಿ ಇದೆ. ಆ ಪೈಕಿ ಆ ಪೈಕಿ ಹತ್ತು ಕೋಟಿ ಮೂವತ್ತೆರಡು ಲಕ್ಷ ಬರೀ ಆಪದ್ಧನ ನಿಧಿ ಕೂಡ ಇದೆ. ನಮ್ಮ ಸಂಸ್ಥೆಯಲ್ಲಿ ಈಗ ನೂರ ತೊಂಬತ್ತು ಕೋಟಿ ಸಾ ನೂರ ತೊಂಬತ್ತು ಕೋಟಿ ಸಾಲದ ಹೊರಬಾಕಿ ಇದೆ. ಇನ್ನೂರ ಹದಿನೇಳು ಕೋಟಿ ಠೇವಣಿ ಸಂಗ್ರಹಣೆ ಇದೆ. ನಮ್ಮ ಇನ್ವೆಸ್ಟ್ಮೆಂಟ್ ಅರವತ್ತ ಮೂರು ಕೋಟಿ ಒಂದು ಲಕ್ಷ ಇದೆ. ಇನ್ನೂರ ನಲವತ್ತ ಎಂಟು ಕೋಟಿ ಟರ್ನ್ ಓವರ್ ಇದೆ. ಆಮೇಲೆ ನಾಲ್ಕು ಕೋಟಿ ತೊಂಬತ್ತ ಐದು ಲಕ್ಷ ದಾಖಲೆಯ ಲಾಭವನ್ನು ಈ ವರ್ಷ ಪಡೆದಿದೆ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತದೆ. ನಮ್ಮ ಸಂಸ್ಥೆ ಬೆಳೀತಾ ಇದ್ದ ಹಾಗೆ ಬೇರೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಇರುವ ಸಂಸ್ಥೆಗಳಿಗೆ ಪೈಪೋಟಿಯನ್ನು ನೀಡುವ ಒಂದು ಸಂಸ್ಥೆಯಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ.
ನಮಸ್ತೆ, ನನ್ನ ಹೆಸರು ಎಂ ಪಿ ರೋಹಿಣಿ ರಾಘವಾಚಾರ್ಯ ಅಂತ. ನಾನು S K Gold Smith Industrial Cooperative ಸೊಸೈಟಿಯಲ್ಲಿ ಬಂದು ಸಾಧಾರಣ ಇದು ಆರನೇ ವರ್ಷ ಆಗಿದೆ. ಪಲ್ಕೆ ಬಾಬಾ ಆಚಾರ್ಯ ಅವರ ಒಂದು ನೇತೃತ್ವದಲ್ಲಿ ಈ ಸಂಸ್ಥೆ ಉತ್ತಮ ರೀತಿಯಲ್ಲಿ ನಡೀತಾ ಬರ್ತಾ ಇದೆ. ಹಾಗೆ ಈ ವರ್ಷ ಅರವತ್ತನೇ ವರ್ಷದ ಶತಾಬ್ದಿ, ಒಳ್ಳೆಯ ಕಾರ್ಯಕ್ರಮಗಳು ತುಂಬ ರೀತಿಯಲ್ಲಿ ಆಗಬೇಕಂತೇಳಿ ಹಮ್ಮಿಕೊಂಡಿದೆ. ಹಾಗೆ ಇದು ಇನ್ನೂ ತುಂಬ ರೀತಿಯಲ್ಲಿ ಎತ್ತರವಾಗಿ ಬೆಳೀಲಿ, ಈ S K G society industrial society ಬೆಳಿಬೇಕು ಅನ್ನೋ ಒಂದು ಆಸೆ ಉಂಟು. ಹಾಗೂ ಎಲ್ಲರ ಸಹಕಾರ ಸಹ ಬೇಕು. ಇದು ಮೇಲೆ ಉತ್ತಮವಾಗಿ ಮೇಲೆ ಮೇಲೆ ವರ್ಗದಲ್ಲಿ ಹೋಗಿ ತುಂಬ ಜನರಿಗೆ ಇದರ ಅನುಕೂಲಗಳಾಗಲಿ ಅಂಥೇಳಿ ನಾನು ಆಶಿಸ್ತೇನೆ ಮತ್ತು ಹಾರೈಸ್ತೇನೆ, ಈ ಒಂದು ಸಂಸ್ಥೆ ಮೇಲೆ ಬರಬೇಕು ಅಂತೇಳಿ.
Namma T V, the pulse of coastal Karnataka.